ಓಂ ನಮಃ ಶಿವಾಯ. ಸಮಸ್ತ ಆತ್ಮೀಯ ವೀಕ್ಷಕರಿಗೆ, ಇದುವರೆಗೆ ಬೇರೆ ಗಿಡಮೂಲಿಕೆ ಔಷಧಿಗಳ ಬಗ್ಗೆ, ಮನೆಮದ್ದುಗಳ ಬಗ್ಗೆ, ವ್ಯಾಯಾಮದ ಬಗ್ಗೆ, ಉಸಿರಾಟದ ಕ್ರಮದ ಬಗ್ಗೆ ನಾನು ನಿಮಗೆ ವಿಷಯಗಳನ್ನು ತಿಳಿಸ್ತಾ ಇದ್ದೆ. ಸ್ನೇಹಿತರೆ, ಆಘಾತ ಅನ್ನೋದು, ಆಕಸ್ಮಿಕ ಅನ್ನೋದು ನಮ್ಮ ಮನೆಯಲ್ಲೇ ನಡೆದಾಗ ಸೊ ಎಷ್ಟು ಗಾಬರಿ ಆಗೋದು ಬೇಡ, ಎಷ್ಟು ಯೋಚನೆಗಳು ಮನಸ್ಸನ್ನು ಕಲ್ಕೋ ರೀತಿಯಲ್ಲಿ ಬರ್ತಕ್ಕಂಥ ಸಂದರ್ಭಗಳನ್ನು ನಾನು ಎದುರಿಸ್ತಕ್ಕಂಥ ರೀತಿ ಮತ್ತು ಅದರಿಂದ ಹೊರಗೆ ಬಂದಂಥ ವಿಷಯದ ಬಗ್ಗೆ ತುಂಬ ವಿವರವಾಗಿ ನಾನು ನಿಮ್ಮ ಮುಂದೆ ಹೇಳೋದಕ್ಕೆ ಬರ್ತಾಯಿದ್ದೀನಿ ಸ್ನೇಹಿತರೆ. ಕಟ್ನಾವು, ಕ್ರೈಟ್ ಸ್ನೇಕ್ ಅಂತ ಎಲ್ಲರೂ ಕೇಳಿದ್ದೀರಾ. ಕಟ್ನಾವು ಬಂದು ಸೈಲೆಂಟ್ ಕಿಲ್ಲರ್ ಅಂತ ಹೇಳ್ತಾರೆ ಸ್ನೇಹಿತರೆ. ಇದು ಕಚ್ಚಿದಾಗ ಇರುವೆ ಕಚ್ಚಿದಷ್ಟು ನೋವಾಗುತ್ತೆ ಹಾಗೂ ಕಚ್ಚಿರ್ತಕ್ಕಂಥ ಜಾಗದಲ್ಲಿ ತುಂಬ ರಕ್ತ ಕೂಡ ಬರೋದಿಲ್ಲ, ಉರಿ ಕೂಡ ಬರೋದಿಲ್ಲ, ನೋವು ಕೂಡ ಇರೋದಿಲ್ಲ. ಆದರೆ ಒಂದು ಐದರಿಂದ ಆರು ಅವರ್ ನಂತರ ಮನುಷ್ಯ ಸಾಯ್ತಾನೆ. ಅದಕ್ಕೆ ಇದನ್ನು ಸೈಲೆಂಟ್ ಕಿಲ್ಲರ್ ಅಂತ ಹೇಳ್ತಾರೆ. ಇಂಥದೇ ಒಂದು ಸಂದರ್ಭ ನಮ್ಮ ಮನೆಯಲ್ಲಿ ಒದಗಿ ಬಂದಾಗ ನಾನು ಅದನ್ನು ಯಾವ ರೀತಿ ಎದುರಿಸಿದ್ದೀನಿ ಮತ್ತು ಏನೆಲ್ಲ ಸಮಸ್ಯೆಗಳು ಬಂದು ಅನ್ನೋದ್ರ ಬಗ್ಗೆ ಒಂದು ಸಂಕ್ಷಿಪ್ತವಾದ ಮತ್ತು ಸರಳವಾದ ಮಾಹಿತಿಯನ್ನು ನಾನು ನಿಮ್ಮ ಮುಂದೆ ತೆಗೆದುಕೊಂಡು ಬರ್ತಾಯಿದ್ದೀನಿ ಸ್ನೇಹಿತರೆ. ನನ್ನ ಮಗನಿಗೆ ಹಾವು ಕಚ್ಚಿದಾಗ ನಾನು ಔಷಧಿ ಕೊಡೋನಾಗಿ ನನ್ನ ಮನೆಯಲ್ಲಿ ಅವತ್ತು ನಾನು ಇರೋಕ್ಕಾಗಿಲ್ಲ ಸ್ನೇಹಿತರೆ. ನನ್ನ ಮಗನಿಗೆ ಹಾವು ಕಚ್ಚಿದ ದಿನ ನಾನು ಅವನಿಂದ ಇನ್ನೂರು ಕಿಲೋಮೀಟ್ರ್ ದೂರದಲ್ಲಿದ್ದೆ. ಆಗ ನಮ್ಮ ಮನೆಯಲ್ಲಿ ಮಾಡಿರ್ತಕ್ಕಂಥ ಫಸ್ಟ್ ಏಡ್ ಏನಂತ ಅಂದರೆ, ದಾರದಿಂದ ಕಟ್ಟಿದ್ದಾರೆ, ಆದರೆ ಯಾರಿಗೂ ಗೊತ್ತಿಲ್ಲ ಅದು ಹಾವು ಕಚ್ಚಿರೋದಂತ. ಅವರು ಕಂಡುಹಿಡಿಯೋದಕ್ಕೂ ಆಗಿಲ್ಲ. ಏನಕ್ಕೆ ಅಂದರೆ ಅಲ್ಲಿ ರಕ್ತನೂ ಬಂದಿಲ್ಲ, ಅವನಿಗೆ ನೋವು ಆಗ್ತಾಯಿಲ್ಲ, ಉರಿನೂ ಬಂದಿಲ್ಲ, ಊತನೂ ಬಂದಿಲ್ಲ. ತುಂಬ ನಿಧಾನಗತಿಯಲ್ಲಿ ಡೌಟ್ ಬಂದಿದೆ. ಆವಾಗ ಒಂದು ದೊಡ್ಡ ಹಾಸ್ಪಿಟ್ಲಿಗೆ ಹೋಗಿದ್ದಾರೆ. ಹಾಸ್ಪಿಟ್ಲಲ್ಲೂ ಕೂಡ ಕಂಡುಹಿಡಿಯೋಕ್ಕಾಗಿಲ್ಲ ಇದು ಹಾವು ಕಚ್ಚಿದೆ ಅಂತ ಹೇಳ್ಬಿಟ್ಟು. ಅಲ್ಲಿನ ಡಾಕ್ಟ್ರ್ ಹೇಳಿದ್ದಾರೆ, ಇದು ಹಾವು ಕಚ್ಚಿರೋದಲ್ಲ, ಬೇರೆ ಏನೋ ಆಗಿದೆ, ಏನೋ ಯಾವುದೋ ಒಂದು ಕಡ್ಡಿನೋ ಇಲ್ಲ ಯಾವುದೋ ಒಂದು ಗಿಡನೋ ತರ್ಚ್ಕೊಂಡಿದೆ, ಅದಕ್ಕೆ ರಕ್ತ ಬರ್ತಾಯಿದೆ, ಸೊ ನಾನು ಔಷಧಿ ಕೊಟ್ಟಿದ್ದೀನಿ ಹೋಗಿ ಅಂತ ಕಳಿಸ್ತಾರೆ. ಮತ್ತೆ ಮನೆಗೆ ಬರ್ತಾರೆ.
ಮತ್ತೆ ಮನೆಗೆ ಬಂದಾಗ ಸ್ವಲ್ಪ ಒಂದು ಅಲ್ಲಿ ಅಷ್ಟೊತ್ತಿಗಾಗಲೇ ಒಂದು ಎರಡು ಅವರ್ ಆಗಿರುತ್ತೆ ಸ್ನೇಹಿತರೆ. ಅವಾಗ ಏನಾಗುತ್ತೆ, ಅವನಿಗೆ ವಾಂತಿ ಮತ್ತು ಭೇದಿ ಆಗುತ್ತೆ. ವಾಂತಿ ಭೇದಿ ಆದಾಗ ಆವಾಗಲೂ ಗೊತ್ತಾಗಿಲ್ಲ ಅವನಿಗೆ ಯಾವ ಕಚ್ಚಿದೆ ಅಂತ ಮನೇಲಿರೋರಿಗೆ. ಆಗ ಯಾರೋ ಒಬ್ಬರು ನೋಡಿ ಆ ವಿಡಿಯೋರು ಫೋನ್ ಮಾಡಿದ್ದಾರೆ ಆ ವಿಡಿಯೋರಿಗೆ, ಈ ಥರ ಆಗಿದೆ ಅಂತ ಹೇಳ್ಬಿಟ್ಟು. ಇಮ್ಮಿಡಿಯೇಟ್ ಅವ್ರು ಏನು ಮಾಡಿದ್ದಾರೆ, ಆ ವಿಡಿಯೋರು ಏನು ಮಾಡಿದ್ದಾರೆ, ಅವ್ರಿಗೆ ಹೇಳಿದ್ದಾರೆ ಏನೇನು ಆಗ್ತಾಯಿದೆ ಹೇಳಿ ಅಂತ. ವಾಂತಿ ಭೇದಿ ಆಗ್ತಾಯಿದೆ ಅಂತ ತಕ್ಷಣವೇ ಅವ್ರಿಗೆ ಅರಿವಾಗಿದೆ, ಇದು ಹಾವು ಕಚ್ಚಿರೋ ಥರನೇ ಇದೆ, ನೀವು ಕರ್ಕೊಂಡೋಗಿ ಅಂತ. ಮತ್ತೆ ತಿರುಗಿ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿದ್ದಾರೆ ಸ್ನೇಹಿತರೆ. ಬೇರೆ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿದ್ದಾರೆ. ಬೇರೆ ಹಾಸ್ಪಿಟ್ಲಿಗೆ ಕರ್ಕೊಂಡೋದಾಗ ಅಲ್ಲಿ ಹೇಳಿದ್ದಾರೆ ಹಾವು ಕಚ್ಚಿರೋ ರೀತಿ ಇರ್ಬೋದು ಇದು ಅಂತ. ಅಷ್ಟೊತ್ತಿಗಾಗಲೇ ಅವನಿಗೆ ಏನಾಗಿದೆ ಅಂದರೆ ಬಾಯಿ ಮಾತು ತೊದಲಿಸ್ತಾ ಇದೆ. ಅಷ್ಟೊತ್ತಿಗೆ ಎಷ್ಟು ಗಂಟೆ ಆಗಿದೆ ಅಂತಂದರೆ ನಾಲ್ಕೂವರೆ ಗಂಟೆ ಆಗಿದೆ. ಹಾವು ಕಚ್ಚಿ ನಾಲ್ಕೂವರೆ ಗಂಟೆ ಆಗಿದೆ ಆಲ್ರೆಡಿ ಆಗಲೇ. ಇಮ್ಮಿಡಿಯೇಟ್ ಏನು ಮಾಡಿದ್ದಾರೆ ಅಂತಂದರೆ ಆಂಬುಲೆನ್ಸಲ್ಲಿ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿದ್ದಾರೆ. ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ಅಲ್ಲಿ ಡಾಕ್ಟ್ರು ಫೋನ್ ಮಾಡ್ತಾಯಿದ್ದಾರೆ ನನಗೆ, ಹುಡುಗ ತುಂಬ ಸೀರಿಯಸ್ ಇದ್ದಾನೆ, ಹೇಳಲಿಕ್ಕೆ ಬರೋದಿಲ್ಲ, ನಾವು ಟೆಸ್ಟ್ ಮಾಡ್ತೀವಿ ಏನಾಗಿದೆ ಅಂತ ಹೇಳ್ಬಿಟ್ಟು ಅಂತ. ಆವಾಗ ಟೆಸ್ಟ್ ಮಾಡಿದಾಗ ಗೊತ್ತಾಗಿದೆ ಕಟ್ಟು ನಾವು ಕಡ್ದಿದೆ ಅಂತ. ನಾನು ಅವನಿಂದ ಇನ್ನೂರು ಕಿಲೋಮೀಟ್ರ್ ದೂರದಲ್ಲಿದ್ದೀನಿ ಸ್ನೇಹಿತರೆ. ಹೆಂಗೆ ಆಗಿರಬಾರ್ದು ನನಗೆ. ಆಗ ನಾನು ಒಂದೇ ಒಂದು ಹೇಳಿದೆ ಡಾಕ್ಟ್ರಿಗೆ, ದಯಮಾಡಿ ನೀವು ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡಿ ಅಂತ. ಇಮ್ಮಿಡಿಯೇಟಾಗಿ ಇನ್ನೂರು ಕಿಲೋಮೀಟ್ರ್ ದೂರದಿಂದ ನಾನು ಹಾಸ್ಪಿಟ್ಲಿಗೆ ಬರ್ತೀನಿ ಸ್ನೇಹಿತರೆ. ಹಾಸ್ಪಿಟ್ಲಿಗೆ ಬಂದಾಗ ಟ್ರೀಟ್ಮೆಂಟೆಲ್ಲ ಸ್ಟಾರ್ಟ್ ಆಗಿರುತ್ತೆ ಅವನಿಗೆ. ಟ್ರೀಟ್ಮೆಂಟೆಲ್ಲ ಸ್ಟಾರ್ಟ್ ಆಗಿ ಆದಮೇಲೆ ಅವನಿಗೆ ಆಗಿರ್ತಕ್ಕಂಥ ಅಲ್ಲಿವರೆಗೆ ಟ್ರೀಟ್ಮೆಂಟ್ ಸ್ಟಾರ್ಟ್ ಆಗೋದಕ್ಕಿಂತ ಅರ್ಧ ಗಂಟೆ ಮುಂಚೆ ಆಗಿರ್ತಕ್ಕಂಥ ಯಾವ ಯಾವ ರೀತಿಯಲ್ಲಿ ಬದಲಾವಣೆ ಆಗುತ್ತೆ ದೇಹದಲ್ಲಿ ಅಂತ ಅಂದರೆ, ಹಾಸ್ಪಿಟ್ಲಿಗೆ ಸೇರೋದಕ್ಕಿಂತ ಅರ್ಧ ಗಂಟೆ ಮುಂಚೆ ಕಣ್ಣು ತೆರೆಯೋದಕ್ಕಾಗಲ್ಲ ಅವನಿಗೆ. ಯಾವುದೇ ಕಾರಣಕ್ಕೂ ಕಣ್ಣು ತೆರೆಯೋದಕ್ಕೆ ಆಗೋದಿಲ್ಲ. ಅದರಷ್ಟಕ್ಕದೇ ಕಣ್ಣು ಮುಚ್ಕೊಂಡಂಗಾಗುತ್ತೆ. ಅವನು ಬಲವಂತ ಮಾಡಿ ಕಣ್ಣನ್ನು ತೆರೆಯೋ ಥರ ಆಗುತ್ತೆ ಒಂದು. ಅದಾದಮೇಲೆ ಬಾಯಿ ತೊದಲೋದು, ಬಾಯಿಯಿಂದ ಆ ಮಾತಾಡಲಿಕ್ಕೆ ಆಗಲ್ಲ, ಗಂಟ್ಲು ಹಿಡ್ಕೊಂಡಂಗಾಗುತ್ತೆ, ನಾಲಿಗೆ ಹೊರಳೋದಿಲ್ಲ, ಈ ಒಂದು ಸಮಸ್ಯೆ ಆಗುತ್ತೆ.
ತನ್ನ ಶಕ್ತಿಯನ್ನು ಕಳೆದುಕೊಬಿಡ್ತವೆ. ಕೈಕಾಲು ಸೋತೋಗುತ್ತೆ, ನಿಂತ್ಕೊಳ್ಳೋದಕ್ಕೂ ಆಗೋದಿಲ್ಲ, ಕೈಯನ್ನು ಎತ್ತಿ ಪಕ್ಕಕ್ಕಿಡೋದಕ್ಕೂ ಆಗೋದಿಲ್ಲ.
ಮತ್ತು ವಾಂತಿ ಮತ್ತು ಭೇದಿ ಆಗುತ್ತೆ. ಸ್ನಾಯುಗಳು ಇದ್ದಕ್ಕಿದ್ದಂಗೆ
ನರಗಳ ಸೆಳೆತ ಎಳೆತ ಶುರುವಾಗುತ್ತೆ ನರಗಳಲ್ಲಿ. ಮಾಂಸಖಂಡಗಳು ಗಟ್ಟಿಯಾಗಿ ಹೋಗ್ತವೆ, ಮಾಂಸಖಂಡಗಳ ಮೆದು ಇರೋದಿಲ್ಲ, ಗಟ್ಟಿಯಾಗಿ ಮೂಳೆಯಂತೆ ಗಟ್ಟಿಯಾಗಿ ಹೋಗ್ತದೆ ಮಾಂಸಖಂಡಗಳು. ಇದೆಲ್ಲ ಆದಮೇಲೆ ಇದು ಶುರುವಾಗಿ ಕರೆಕ್ಟಾಗಿ ಒಂದು ಹತ್ತರಿಂದ ಹದಿನೈದು ನಿಮಿಷ ಮಾತ್ರ
ಮನುಷ್ಯನಿಗೆ ಪ್ರಜ್ಞೆ ಇರುತ್ತೆ. ಇದಾಗಿ ಹದಿನೈದರಿಂದ ಇಪ್ಪತ್ತು ಇಪ್ಪತ್ತೈದು ನಿಮಿಷ ಆದಮೇಲೆ ಮನುಷ್ಯ ಸತ್ತೇ ಸಾಯ್ತಾನೆ ಸ್ನೇಹಿತರೆ. ಇದು ಕಟ್ಟು ನಾವು ಕಚ್ಚಿದಾಗ ಆಗ್ತಕ್ಕಂಥ ಮುನ್ಸೂಚನೆಗಳು, ಮನುಷ್ಯ ಸಾಯೋದಕ್ಕೆ ಮುಂಚೆ ಆಗ್ತಕ್ಕಂಥ ಪರಿಣಾಮಗಳು. ಕಟ್ಟು ನಾವು ಕಚ್ಚಿದಾಗ ಏನೇನೆಲ್ಲ ಪರಿಣಾಮಗಳಾಗ್ತವೆ, ಕಟ್ಟು ನಾವು ಕಚ್ಚಿದೆ ಅಂತ ನಮಗೆ ಗೊತ್ತಾಗಬೇಕಾದ್ರೆ, ಗೊತ್ತಾದ ಮೇಲೆ ಇದು ಕಟ್ಟು ನಾವೇ ಅಂತ ತಿಳ್ಕೋಬೇಕಾದ್ರೆ ಇಷ್ಟೆಲ್ಲ ಮಾಹಿತಿಗಳು ನಮಗೆ ಗೊತ್ತಿರಬೇಕು, ಇದು ಕಟ್ಟು ನಾವೇ ಕಚ್ಚಿದೆ ಅಂತ. ಕೆಲವ್ರು ಏನು ಕೆಲವ್ರಿಗೆ ಏನಾಗುತ್ತೆ ಅಂತಂದರೆ, ನೋವೇನಿಲ್ಲ ಬಿಡು, ಉರಿತಾ ಇಲ್ಲ ಬಿಡು, ಏನೋ ಕಚ್ಚಿದೆ, ಏನೋ ತರ್ಚ್ಕೊಂಡಿದೆ, ಏನೋ ಮುಳ್ಳು ಚುಚ್ಚಿದೆ ಅಂತ ಹೇಳ್ಬಿಟ್ಟು ನೆಗ್ಲೆಕ್ಟ್ ಮಾಡಿ ಕಟ್ಟು ನಾವು ಕಚ್ಚಿದವರಲ್ಲಿ ತೊಂಬತ್ತು ಜನ ಸಾಯ್ತಾರೆ ಸ್ನೇಹಿತರೆ, ಹತ್ತು ಜನ ಮಾತ್ರ ಬದುಕ್ತಾರೆ. ಏನಕ್ಕೆ ಅಂತಂದರೆ ಅವ್ರಿಗೆ ಗೊತ್ತಾಗೋದಿಲ್ಲ ಇದು ಕಟ್ಟು ನಾವು ಕಚ್ಚಿರೋದು ಅಂತ ಹೇಳ್ಬಿಟ್ಟು. ಈ ಒಂದು ಮಾಹಿತಿ ಬಂದು ನಾನು ಏನಕ್ಕೆ ಇಷ್ಟೊಂದು ವಿಸ್ತಾರವಾಗಿ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ ಅಂತಂದರೆ, ಈ ಮಾಹಿತಿ ಪ್ರತಿಯೊಬ್ಬರಿಗೂ ನೀವು ತಿಳಿಸ್ಬೇಕು ಮತ್ತು ಶೇರ್ ಮಾಡಬೇಕು ಸ್ನೇಹಿತರೆ. ಅವಾಗ ಮಾತ್ರ ಗೊತ್ತಾಗುತ್ತೆ ಜೀವವನ್ನು ಉಳಿಸ್ಬೋದು ಅಂತ. ಇಲ್ಲಾಂದರೆ ಯಾರಿಗೂ ಗೊತ್ತಿಲ್ಲದಂಗೆ, ಯಾವುದೇ ಸ್ವಲ್ಪನೂ ನೋವಿಲ್ದಂಗೆ ಜೀವ ಹೋಗ್ಬಿಡುತ್ತೆ ಸ್ನೇಹಿತರೆ. ಇಲ್ಲಿಂದ ಬಂದ ಮೇಲೆ ಅವರು ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡಿದ್ಮೇಲೆ ನಾನು ಇನ್ನೂರು ಕಿಲೋಮೀಟ್ರು ರೀಚ್ ಆಗಿದ್ದೆ ಹಾಸ್ಪಿಟ್ಲಿಗೆ. ಇನ್ನೂರು ಕಿಲೋಮೀಟ್ರ್ ರೀಚ್ ಆಗಿ ಹೋದ್ಮೇಲೆ ಆವಾಗ ಅವನಿಗೆ ಪ್ರಜ್ಞೆ ಬಂದಿತ್ತು. ಆವಾಗ ಎಲ್ಲ ಡೀಟೇಲ್ಸ್ ನಾನು ತೊಗೊಂಡಾಗ ಡಾಕ್ಟ್ರ್ ಹತ್ರ ಆವಾಗ ನಾನೇ ಕನ್ಫರ್ಮ್ ಮಾಡಿದೆ, ಕಟ್ಟು ನಾವು ಕಚ್ಚಿದ್ರೆ ಇದೇ ಥರ ಆಗುತ್ತೆ ಅಂತ ಅವ್ರು ಹೇಳಿದ್ದಕ್ಕೆ ಮತ್ತು ನಮಗೆ ಗೊತ್ತಿರೋ ಎಲ್ಲ ವಿಷಯಗಳು ಮ್ಯಾಚ್ ಆಗ್ತಾ ಬಂದು, ಹೊಂದಾಣಿಕೆ ಆಗ್ತಾ ಬಂದು ಕಟ್ಟು ನಾವು ಕಚ್ಚಿದಾಗ ಏನಾಗುತ್ತೆ ಅಂತ. ಆದರೆ ಕಟ್ಟು ನಾವು ಕಚ್ಚಿದ ಮೇಲೆ ಆ ಭಾಗ ಕೊಳಿತಾ ಹೋಗುತ್ತೆ. ಏನು ಕೊಳಕುಮಂಡ್ಲ ಹಾವು ಕಚ್ಚಿದಾಗ ಆಗುತ್ತೆ ಅದೇ ರೀತಿಯಲ್ಲಿ ಕೊಳಿತಾ ಹೋಗುತ್ತೆ. ಮಾಂಸಖಂಡಗಳು ನೀವು ಚಿಮಟದಿಂದ ತೆಗಿತಾ ಇದ್ರೂ, ಆ ಕೊಳ್ತೋಗಿರ್ತಕ್ಕಂಥ ಮಾಂಸಖಂಡಗಳನ್ನ ಚಿಮಟದಿಂದ ತೆಗಿತಾ ಇದ್ರೂ ಯಾರಿಗೂ ಅವನಿಗೆ ಗೊತ್ತಾಗೋದಿಲ್ಲ, ಹಾವು ಕಚ್ಚಿರೋ ಅಂಥವ್ರಿಗೆ ಗೊತ್ತಾಗಲ್ಲ ಇದು ನನ್ನದೇ ಮಾಂಸಖಂಡಗಳ ಕೀಳ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು. ಅಷ್ಟು ಅಷ್ಟರ ಮಟ್ಟಿಗೆ ಅದು ಕೊಳ್ತೋಗಿರುತ್ತೆ ಆ ಜಾಗದಲ್ಲಿ ಸ್ನೇಹಿತರೆ. ದಯಮಾಡಿ ನೀವು ಫಸ್ಟ್ ಏಡ್ ಮಾಡಬೇಕು. ಯಾವ ರೀತಿ ಫಸ್ಟ್ ಏಡ್ ಮಾಡಬೇಕಂತಂದರೆ, ಹಾವು ಕಚ್ಚಿದೆ, ಎರಡು ಹಲ್ಲುಗಳು ಇಳಿದಿದ್ದಾವೆ ಅಂತ ಅಂದಾಗ ಏನು ಮಾಡಬೇಕು, ದಯಮಾಡಿ ಅರ್ಧ ಅಡಿ ಮೇಲೆ ಗಟ್ಟಿಯಾದ, ಎಳೆದ್ರೆ ಕಟ್ಟಾಗಬಾರ್ದು, ಗಟ್ಟಿಯಾದ ದಾರದಿಂದ ಇಲ್ಲಾಂದರೆ ಬಟ್ಟೆಯನ್ನು ನುಲ್ದು ದಾರ ಥರ ಮಾಡಿ ಗಟ್ಟಿಯಾಗಿ ಕಟ್ಟಬೇಕು. ಕಟ್ಟಾದಮೇಲೆ ಏನು ಮಾಡಬೇಕಂದ್ರೆ ಶುದ್ಧವಾದ ಬ್ಲೇಡು, ಹೊಸ ಬ್ಲೇಡು ತೆಗೆದುಕೊಂಡು ಆ ಕಟ್ಟಿರೋ ಅಂಥ ಭಾಗನ ಸ್ವಲ್ಪ ಕುಯ್ಯಬೇಕು. ರಕ್ತ ಹೊರಗಡೆ ಬರೋ ಥರ ಸ್ನೇಹಿತರೆ, ರಕ್ತ ಹೊರಗಡೆ ಬರೋ ಥರ ಕುಯ್ಯಬೇಕು. ಕುಯ್ದಾದ್ಮೇಲೆ ಏನು ಮಾಡಬೇಕಂತಂದರೆ ನೀರನ್ನ ಹಾಕ್ಬೇಕು ಮೊದಲು, ಆಮೇಲೆ ಸೋಪಿನಿಂದ ಚೆನ್ನಾಗಿ ತೊಳಿಬೇಕು ಒಂದು ಹತ್ತು ಸಾರಿ. ಎಲ್ಲ ರಕ್ತ ಏನು ಇವಾಗ ಕಾಲಿಗೆ ಕಚ್ಚಿದರೆ ಕಾಲಿಂದ ಮೇಲ್ಭಾಗ ಅರ್ಧ ಅಡಿ ಕಟ್ಟಿದಿರಲ್ಲ, ಅಲ್ಲಿಂದ ಕೆಳಗಡೆ ಇರತಕ್ಕಂಥ ರಕ್ತ ಸಂಪೂರ್ಣವಾಗಿ ಸುರಿದೋಗಲಿ, ಏನೂ ತೊಂದರೆ ಇಲ್ಲ, ಏನೂ ಸಮಸ್ಯೆ ಆಗೋದಿಲ್ಲ. ಅಷ್ಟು ರಕ್ತ ಸುರಿದ್ರೆ ಏನಾದ್ರು ಸಮಸ್ಯೆ ಆಗುತ್ತೆ ಅಂತಕ್ಕಂಥ ಭಯ ಬೇಡ. ಅವ್ರಿಗೆ ಧೈರ್ಯ ಹೇಳಿ ದಯಮಾಡಿ ಇದನ್ನು ನೀವು ಮಾಡಬೇಕು. ಇದನ್ನು ಮಾಡಿದ್ರೆ ಏನಾಗುತ್ತೆ ಅಂತ ಅಂದರೆ, ವಿಷ ಬಂದು ಒಂದು ಎಪ್ಪತ್ತು ಪರ್ಸೆಂಟು ಆ ಭಾಗದಿಂದ ಹೊರಗಡೆ ಬರುತ್ತೆ ರಕ್ತದ ಜೊತೆಯಲ್ಲಿ. ಮತ್ತು ಸೋಪಾಕಿ ತೊಳೆಯೋದ್ರಿಂದ ಅಲ್ಲಿ ಅಂಟಿರ್ತಕ್ಕಂಥ ವಿಷ ಸಂಪೂರ್ಣವಾಗಿ ಒಂದು ತೊಂಬತ್ತು ಪರ್ಸೆಂಟು ವಿಷ ಹೊರಗಡೆ ಬರುತ್ತೆ. ಇನ್ನು ಹತ್ತು ಪರ್ಸೆಂಟ್ ವಿಷ ಇರುತ್ತೆ. ನೀವು ಯಾವುದೇ ಕಾರಣಕ್ಕೂ ನಾಟಿ ಔಷಧಿ ಗೊತ್ತಿರೋರಿದ್ದರೆ ನಾಟಿ ಔಷಧಿ ಕೊಡ್ತಾರೆ, ಬದುಕ್ತಾರೆ, ಏನು ತೊಂದರೆ ಇಲ್ಲ. ಅಲ್ಲಿ ನಾಟಿ ಔಷಧಿ ಆ ಭಾಗಕ್ಕೆ ಕಟ್ತಾರೆ, ಮತ್ತು ಕುಡಿಲಿಕ್ಕೂ ನಾಟಿ ಔಷಧಿ ಕೊಡ್ತಾರೆ. ನಾಟಿ ಔಷಧಿ ಗೊತ್ತಿರೋರಿದ್ದರೆ ಆ ಜಾಗಕ್ಕೆ ಕರ್ಕೊಂಡು ಹೋಗ್ಬೋದು. ಇಲ್ಲ ನಾಟಿ ಔಷಧಿ ಕೊಡೋರು ಸಿಕ್ಕಿಲ್ಲ ಅಂತಂದರೆ ಹತ್ತಿರದಲ್ಲಿ ಇರತಕ್ಕಂಥ ಗೌರ್ಮೆಂಟ್ ಹಾಸ್ಪಿಟ್ಲ್ನವ್ರಿಗೆ ಇದು ಗೊತ್ತಿರುತ್ತೆ ಸ್ನೇಹಿತರೆ. ಈ ಔಷಧಿ ಸಿಗೋದು ಅಲ್ಲಿ. ನೀವು ಪ್ರೈವೇಟ್ ಹಾಸ್ಪಿಟ್ಲಿಗೆ ಹೋದರೆ ಅಲ್ಲಿ ಪ್ರೈವೇಟ್ ಹಾಸ್ಪಿಟ್ಲಿನಲ್ಲಿ ಅದನ್ನು ಫೈಂಡ್ ಔಟ್ ಮಾಡಲಿಕ್ಕೆ ಭಾಳ ಸಮಯವನ್ನು ತೆಗೆದುಕೊಳ್ತಾರೆ ಕಂಡುಹಿಡಿಲಿಕ್ಕೆ. ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಹೋದರೆ ಅಲ್ಲಿ ಔಷಧಿ ಹಂಡ್ರೆಡ್ ಪರ್ಸೆಂಟ್ ಸಿಕ್ಕೇ ಸಿಗುತ್ತೆ. ಮತ್ತು ಇದಾದ ನಂತರ ಆಗ್ತಕ್ಕಂಥ ದುಷ್ಪರಿಣಾಮಗಳು ಏನೇನು, ಕಾಲು ಯಾವ ರೀತಿ ಕೊಳ್ತಿದೆ ಹಾಗೂ ಇದು ಸರಿ ಹೋಗೋದಕ್ಕೆ ಭಾಳಷ್ಟು ಟೈಮ್ ತಗೊಳುತ್ತೆ. ಆರರಿಂದ ಏಳು ತಿಂಗಳು, ಎಂಟು ತಿಂಗಳು, ಒಂದು ವರ್ಷಗಳನ್ನು ತಗೊಳುತ್ತೆ ಸ್ನೇಹಿತರೆ. ಆದರೆ ಇದನ್ನು ತುಂಬ ಸೂಕ್ಷ್ಮವಾಗಿ ಚಿಕಿತ್ಸೆ ಮಾಡಬೇಕು, ತುಂಬ ಸೂಕ್ಷ್ಮವಾಗಿ ಚಿಕಿತ್ಸೆ ಮಾಡಬೇಕು. ನಾಟಿ ಔಷಧಿ ಒಂದು ಸರಿ ಶುರು ಮಾಡಿದ್ರೆ ನೀವು ನಾಟಿ ಔಷಧಿನ ಕಂಪಲ್ಸರಿ ಕಂಟಿನ್ಯೂ ಮಾಡಿ. ಹಾಸ್ಪಿಟ್ಲಿಗೆ ಏನಾದರೂ ಹೋಗಿದರೆ ಹಾಸ್ಪಿಟ್ಲದ ಏನು ಔಷಧಿ ಇದೆ ಅದನ್ನು ನೀವು ಕಂಪಲ್ಸರಿ ಅದನ್ನು ಕಂಟಿನ್ಯೂ ಮಾಡ್ಬೋದು. ಅರ್ಧ ಇದು ಅರ್ಧ ಅದು ತೊಗೊಳ್ಳಿಕ್ಕೆ ಹೋಗಬೇಡಿ. ಆದರೆ ನೀವು ಎರಡು ತೊಗೊಂಡ್ರೂ ಪರಿಣಾಮಕಾರಿಯಾಗಿ ಸೊ ಗಾಯ ವಾಸಿ ಆಗುತ್ತೆ. ಆದರೆ ಏನು ಹೇಳಿರ್ತಾರೆ ಅದನ್ನು ದಯಮಾಡಿ ಪಾಲಿಸಿ. ಅದರಲ್ಲಿ ಯಾವುದೇ ಸ್ವಲ್ಪ ಕೂಡ ನೀವು ಇದು ಕಡಿಮೆ ಆದರೆ ಪರವಾಗಿಲ್ಲ, ಹಿಂಗಿದ್ರೆ ಪರವಾಗಿಲ್ಲ ಅಂತ ನೀವು ನೆಗ್ಲೆಕ್ಟ್ ಮಾಡೋದಕ್ಕೆ ಹೋಗಬಾರ್ದು. ಸ್ನೇಹಿತರೆ, ನಾನು ಇಷ್ಟೊತ್ತರೆಗೆ ಕೊಟ್ಟಂಥ ಸಂಪೂರ್ಣ ಮಾಹಿತಿ ನಿಮಗೆ ಅರ್ಥ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇದು ನನ್ನ ಸ್ವಂತ ಮಗನ ಕಾಲಿಗೆ ಆಗಿರತಕ್ಕಂಥ ಗಾಯ ಮತ್ತು ಈ ಹಾವು ಏನು ಕಟ್ನಾವು ಅಂತ ಹೇಳ್ತೀವಿ, ಇದು ಕಚ್ಚಿರ್ತಕ್ಕಂಥ ಗಾಯ ಈ ಹಂತದಿಂದ ಈ ಹಂತದವರೆಗೆ ಈಗ ಬಂದಿದೆ. ಸುಮಾರು ಒಂದು ಮೂರು ತಿಂಗಳು ಕಚ್ಚಿ ಇಷ್ಟೊತ್ತವರೆಗೆ ಮೂರು ತಿಂಗಳ ನಂತರ ಈಗಾಗಿದೆ.
ಈ ಮೂಲಕ ನಾನು ನಿಮಗೆಲ್ಲರಿಗೂ ಒಂದು ಸೂಕ್ತವಾದ ಮಾಹಿತಿ ಕೊಡೋದೇನಂತಂದರೆ, ಈ ಹಾವು ಸಾಮಾನ್ಯವಾಗಿ ರಾತ್ರಿ ವೇಳೆ ಮಾತ್ರ ಸ್ನೇಹಿತರೆ ಹೊರಗಡೆ ಬರುತ್ತೆ. ಇದು ತನ್ನ ಹೊಟ್ಟೆಯನ್ನು ತುಂಬಿಸ್ಕೊಳ್ಳೋದಕ್ಕೆ, ಇಲಿಗಳನ್ನು ಹಿಡಿಯೋದಕ್ಕೆ ಮಾತ್ರ ರಾತ್ರಿ ವೇಳೆ ಇದು ಹೊರಗಡೆ ಬರುತ್ತೆ. ದಯಮಾಡಿ ಕೈನಲ್ಲಿ ಟಾರ್ಚ್ ಇಟ್ಕೊಂಡು ಹೊರಗಡೆ ಬನ್ನಿ. ಬೆಳಕು ಕಂಡ ತಕ್ಷಣವೇ ಇದು ನಮ್ಮಿಂದ ದೂರ ಸರಿಯುತ್ತೆ, ದಾರಿಯಿಂದ ದೂರ ಸರಿಯುತ್ತೆ. ಬೆಳಕು ಕಂಡ ತಕ್ಷಣ ಚಪ್ಪಲಿ ಹಾಕ್ಕೊಂಡು ಬನ್ನಿ. ದಯಮಾಡಿ ಬರೀ ಕಾಲಲ್ಲಿ ಬರಬೇಡಿ, ಕತ್ತಲೆನಲ್ಲಿ ಸಂಚರಿಸಬೇಡಿ. ಆವಾಗ ಮಾತ್ರ ಇದು ತನ್ನ ಮೇಲೆ ಕಾಲಿಟ್ಟಾಗಲೋ ಇಲ್ಲ ಅದು ಏನೋ ಬಂತು ತಿನ್ನೋದಕ್ಕೆ ಆಹಾರ ಅಂತ ಇದು ದಾಳಿ ಮಾಡುತ್ತೆ. ದಯಮಾಡಿ ಈ ವಿಚಾರನ ಎಲ್ಲರಿಗೂ ಶೇರ್ ಮಾಡಿ. Thank you, ಧನ್ಯವಾದಗಳು ಸ್ನೇಹಿತರೆ. ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆಮದ್ದು ಈ ಕಾರ್ಯಕ್ರಮವನ್ನು ವಾಚ್ ಮಾಡ್ತಾಯಿರಿ. ಮತ್ತೆ ಭೇಟಿಯಾಗೋಣ. Thank you.